ಹಾಯ್, ನಮಸ್ತೆ ಎಲ್ಲರಿಗೂ. ನಾನು PUC ಇರಬೇಕಾದ್ರೆ ಒಂದು ಬುಕ್ ಬರೆದಿದ್ದೆ. ಅದನ್ನು PUC ಎಂಡಲ್ಲಿ, ಸೆಕೆಂಡ್ PUC ಎಂಡಲ್ಲಿ ಮಾರ್ಚ್ 28 ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾಯಿದ್ರು ನಮ್ಮ ಕಾಲೇಜಲ್ಲಿ CNFಇಂದ. ಸೊ ಅವತ್ತು ನಾನು ಅದು ಬುಕ್ಕನ್ನು ಪಬ್ಲಿಷ್ ಮಾಡಿದ್ದೆ. ಅದಕ್ಕೆ ನಂಗೆ CNFE ಮತ್ತು ಫಾದರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇನ್ಲಿ ಫಾದರ್ ಜೆರಾಲ್ಡ್ ಅದಕ್ಕೆ ತುಂಬ ಸಪೋರ್ಟ್ ಮಾಡಿದರು. ಸೊ ಆ ಬುಕ್ಕಲ್ಲಿ ನಾನು ನಮ್ಮ ಅಮ್ಮನಿಗೆ ಒಂದು ಪದ್ಯ ಬರೆದಿದ್ದೆ, ಕವನ ಬರೆದಿದ್ದೆ. ಅಂದರೆ ನಾನು 10th ಮುಗಿದ ಮೇಲೆ ಅಥವಾ PUC ಇರುವಾಗ ಮದುವೆ ಮಾಡಿಕೊಡ್ಬೇಕು ಅಂತೇಳಿ ಗಂಡು ನೋಡ್ತಾಯಿದ್ರು. ಸೊ ಆ ವಿಷಯನ ಇಟ್ಕೊಂಡು ನಮ್ಮ ಅಮ್ಮಂಗೆ ಬರೆದಿದ್ದೆ. ಅದನ್ನ ಇವತ್ತು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಟೈಟಲ್ ಬಂದುಬಿಟ್ಟು ಯವ್ವ ನಿನ್ನ ತೊಡಿ ಮೇಲೆ ಆಡಿದ ಕೂಸು ಅಂತೇಳಿ. ಅದು ರಿಲೀಸ್ ಆದಮೇಲೆ ಒಂದಿನ ನಾನು ಅವ್ರಿಗೆ ಹೇಳಿರಲಿಲ್ಲ ನಾನು ಈ ಥರ ಬರೆದಿದ್ದೀನಿ ಅಂತೇಳಿ. ಪಬ್ಲಿಷ್ ಆದಮೇಲೆ ಒಂದಿನ ಕೂತ್ಕೊಂಡು ನಾನು ನಮ್ಮ ಅಮ್ಮಂಗೆ ಮುಂದೆ ಕುಂದ್ರಿಸ್ಕೊಂಡು ಅದನ್ನು ಓದಿದ್ದೆ. ಪ್ರೊಬಬ್ಲಿ ಅದು ಕೇಳಿದಾದ್ಮೇಲೆ ಅನ್ಸುತ್ತೆ ನಮ್ಮ ಮಮ್ಮಿ ಪಾಪ ಡಿಸೈಡ್ ಮಾಡಿ, ಬೇಡ ಅವಳಿಗೆ ಇಷ್ಟಲಾಗೂ ಮದ್ವೆ ಮಾಡೋದು ಬೇಡ, ಅವಳು ಏನೋ ಒಂದು ಮಾಡ್ತೀನಿ ಅಂತಿದ್ದಾಳೆ, ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ಳಿ, ಅವಳು ಚೆನ್ನಾಗಿ ಓದಲಿ, ಆಮೇಲೆ ಮಾಡೋಣ ಅಂತ ಡಿಸೈಡ್ ಮಾಡಿದರು. ಸೊ ಅದು ಏನಂತ ಇವತ್ತು ಶೇರ್ ಮಾಡ್ತೀನಿ ಕೇಳಿ. ಯವ್ವ ನಿನ್ನ ತೊಡಿ ಮೇಲೆ ಆಡಿದ ಕೂಸ, ಅದಕ್ಕೆ ಅದಾವ ನೂರೆಂಟು ಕನಸ, ಮಾಡಬೇಡಬೇ ಅದಕ್ಕೆ ಮೋಸ, ಗೊತ್ತಾತಂದ್ರೆ ಪಡ್ತಾದ ಭಾಳ ತ್ರಾಸ. ಸಾಲಿ ಕಲಿಯಲ್ಲಂತ ಭಾಳ ಕಾಡ್ತಿತ್ತ, ಹೊಟ್ಟಿ ಬ್ಯಾನಿ ಅಂತ ಮಧ್ಯಾಹ್ನದಾಗ ಮನೆಗೆ ಬರ್ತಿತ್ತ, ನಿನ್ನ ಕೈಲೇ ಲತ್ತಿ ತಿಂದಿತ್ತ, ಅಂದಿನಿಂದ ಸಾಲಿ ಬಿಡೋದ ಮರ್ತಿತ್ತ. ಓದಾಕ ಬರೆಯಾಕ ಬುಕ್ಕ ತರ್ತಿತ್ತ, ಎಲ್ಲ ಮುಂದಿಟ್ಕೊಂಡು ತೂಕಡಿಕೆ ಹಾಕ್ತಿತ್ತ. ಅಪ್ಪ ನೋಡಿದ್ರೆ ಬೈತಾರಂತ ಎಚ್ಚರ ಆಗ್ತಿತ್ತ, ಮತ್ತು ಸಾಲ್ಯಾಗ ತಾನ ಮುಂದಿರ್ಬೇಕಂತ ಆಸೆ ಇತ್ತ. 10 ವರ್ಷ ಊರಾಗಿ ಕಲಿತ, 10ನೇ ಕ್ಲಾಸಿಗೆ ಮಾರ್ಕಸ್ಸು ಚಲೋನ ತಗೋತ. ಅಷ್ಟೊತ್ತಿಗೆ ಗಂಡು ಹುಡ್ಕಾಕ ಶುರು ಆಯ್ತ. ಅದು ಗೊತ್ತಾಗಿ ನಿನ್ನ ಕೂಸಿನ ಮನಸ್ಸಿಗೆ ಭಾಳ ನೋವಾಯ್ತು. ಮುಂದೆ ಕಲಿಬೇಕಂತ ಭಾಳ ಆಸೆ ಇತ್ತ. ಅದರಂತೆ ದೊಡ್ಡ ಊರು ಸೇರ್ಕೋತ, ಅಲ್ಲಿ ಕೂಡ ಜಾಣೆ ಅನ್ಸ್ಕೋತ, ಕೊನೆಗೆ ಬೆಂಗಳೂರಿಗೂ ಹೋಗಿ ಬಂತ. ತರಬೇತಿ ಮುಗಿಸಿ ಭಾಳ ಖುಷಿಲೇ ಊರಿಗೆ ಬರ್ತಿತ್ತ. ಬರೋದ್ರೊಳಗೆ ಮನ್ಯಾಗೇನೋ ನಡೆದಿತ್ತ. ಗೊತ್ತಾಗ್ಲಿಲ್ಲ ಅದು ಮದ್ವೆ ಮಸ್ಲತ್ತ ಅಂತ. ಗೊತ್ತಾದ ಮೇಲೆ ಭಾಳ ಮರಗ್ತ, ಎಲ್ಲ ತನ್ನ ಹಣೆ ಬರ ಅಂತ. ಒಂದಲ್ಲ ಒಂದಿನ ಮದ್ವೆ ಆಗ್ಬೇಕಂತ ಅದಕ್ಕೂ ಗೊತ್ತಿತ್ತ. ಆದ್ರೆ ಏನಾದರೂ ಸಾಧನೆ ಮಾಡ್ಬೇಕಂತ ಕನಸು ಕಂಡಿತ್ತ. ಹೆತ್ತವ್ವ, ನೀನಾದರೂ ಒಂದು ಮಾತು ಕೇಳಬೇಕಿತ್ತ. ತಿಳಿದವರು ನೀವ ಹಿಂಗೆ ಮಾಡಿದ್ರ ಅದು ಇನ್ಯಾರು ನಂಬೇಕ, ಅದ್ರ ಕಷ್ಟ ಇನ್ಯಾರು ಕೇಳ್ಬೇಕ? ಯವ್ವ ನಿನ್ನ ತೊಡಿ ಮೇಲೆ ಆಡಿದ ಕೂಸ, ನೀ ಮಾಡಬ್ಯಾಡ್ಬೆ ಅದಕ್ಕೆ ಮೋಸ. ಸೊ ಇದನ್ನು ಬರೆದಿದ್ದೆ. ಬಟ್ ಇವಾಗ ಅನ್ನಿಸ್ತೈತಿ ನಾನು ಬರಿಬಾರ್ದಿತ್ತೇನೋ ಅಂಥೇಳಿ. ಬಟ್ ಅದು ನಾನು ಅವ್ರ ಹತ್ರ ಹೇಳೋಕ್ಕಾಗಿರಲಿಲ್ಲ. ಇದು ಈ ಮುಖಾಂತರ ಹೇಳಿದ್ದೆ. ಪಬ್ಲಿಷ್ ಆದಮೇಲೆ ಅವ್ರನ್ನ ಮುಂದೆ ಕುಂದ್ರಿಸ್ಕೊಂಡು ಹೇಳಿದಾಗ ನಮ್ಮ ಮಮ್ಮಿ ಅತ್ತು ಬಿಟ್ಟರು, ನೀನು ಅವಾಗೇ ಹೇಳಬೇಕಿಲ್ಲ ಅಂಥೇಳಿ. ಬಟ್ ಏನೋ ಒಂದು ರೀತಿ ಹೇಳೋಕ್ಕಾಗಲ್ಲ, ಅವ್ರಿಗೂ ಜವಾಬ್ದಾರಿ ಇರ್ತೈತಿ. ಹೆಣ್ಣು ಹೆತ್ತಿದಾರ ಅಂದಮೇಲೆ ಸೆರಗಲ್ಲಿ ಕೆಂಡ ಕಟ್ಕೊಂಡಂಗೆ ಅಂತ ಹಿರಿಯರು ಹೇಳ್ತಾರೆ.
ಅದು ಗಾದೆ ಸುಳ್ಳಲ್ಲ. ಸೊ ಅವ್ರಿಗೂ ಒಂದೇನೋ ಆಸೆ ಇರ್ತೈತಿ, ಜವಾಬ್ದಾರಿ ಇರ್ತೈತಿ, ಜನ ಏನೋ ಮಾತಾಡ್ತಾರೆ ಅಂಥೇಳಿ. ಬಟ್ ನಮಗೂ ಒಂದು ರೀತಿ ಅನಿಸುತ್ತೆ, ಬೆಳೆದು ದೊಡ್ಡವ್ರು ಮಾಡಿದ್ರು, ಇಷ್ಟೆಲ್ಲ ಎಜುಕೇಷನ್ ಕೊಡಿಸಿದ್ರು, ಈಗ ನಾವು ಬೇಡ ಅಂದ್ರೆ ಅವ್ರೇನು ಅನ್ಕೋತಾರೋ ಅಂಥೇಳಿ. ಸೊ ಅದು ಹೇಳೋಕ್ಕಾಗಿರಲಿಲ್ಲ. ಬಟ್ ಇವತ್ತಿನ ಶೇರ್ ಮಾಡ್ಕೋಬೇಕನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಬೇಸರ ಏನು ಅಂತಂದರೆ, ಅವಾಗ ತುಂಬ ಬರೀತಿದ್ದೆ, ಬರೆಯೋದಷ್ಟೇ ಅಲ್ಲದೆ ತುಂಬ ಓದ್ತಿದ್ದೆ. ಬಟ್ ಇತ್ತೀಚೆಗೆ ಆಗ್ತಾ ಇಲ್ಲ ಬರೆಯೋಕ್ಕೆ. ಆಗ್ತಿಲ್ಲ ಅಂತ ಅನ್ನೋದಕ್ಕಿಂತ ನಾನು ಟ್ರೈನೇ ಮಾಡಿಲ್ಲ. ಕೆಲಸದ ಒತ್ತಡ, ಏನೋ ಜವಾಬ್ದಾರಿ, ಹೊಸ ಜೀವನ, ಬೇರೆ ಟ್ರ್ಯಾಕು. ಸೊ ಹಾಗಾಗಿ ನೋಡೋಣ, ಮತ್ತೊಳ್ಳೆ ಟೈಮ್ ಬಂದರೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಎರಡು ಬುಕ್ ಇದ್ದಾವೆ, ಪಬ್ಲಿಷ್ ಮಾಡಬೇಕು, DTP ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಆದಷ್ಟು ಬೇಗ ಅದಾಗತ್ತೆ. So thank you so much.